ಕನ್ನಡ ಮಾತನಾಡಿದರೆ ಮನಸ್ಸಿಗೆ ಆನಂದ. ಕನ್ನಡ ರಾಜ್ಯೋತ್ಸವದಲ್ಲಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಹೃದಯ ಸ್ಪರ್ಶಿ ಸಂದೇಶ. ರೇಷ್ಮೆ ನಗರ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ಆಯೋಜಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದ ಮುಂಭಾಗ ಅಶೋಕ ರಸ್ತೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೆಯಿತು. ಕನ್ನಡ ತಾಯಿ ಆರಾಧನೆ, ನಾಡಿನ ಹೋರಾಟಗಾರರ ಸ್ಮರಣೆ ಹಾಗೂ ಸಾಂಸ್ಕೃತಿಕ ಪ್ರದರ್ಶನಗಳ ಮಧ್ಯೆ ಕನ್ನಡ ತಾಯಿ ಆರಾಧನೆ, ನಾಡಿನ ಹೋರಾಟಗಾರರ ಸ್ಮರಣೆ ಹಾಗೂ ಸಾಂಸ್ಕೃತಿಕ ಪ್ರದರ್ಶನಗಳ ಮಧ್ಯೆ ಕನ್ನಡ ಪ್ರೇಮದ ಸುವಾಸನೆ ತುಂಬಿದ ಕ್ಷಣಗಳು ಜರುಗಿದವು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು, ಕನ್ನಡದ ಗೌರವ, ಅದರ ಜೀವನ ಮೌಲ್ಯ ಮತ್ತು ಆತ್ಮೀಯತೆಯ ಬಗ್ಗೆ ಮನಮುಟ್ಟುವ ರೀತಿಯಲ್ಲಿ ಮಾತನಾಡಿದರು. ಶಿಡ್ಲಘಟ್ಟ ಕ್ಷೇತ್ರ ಕರ್ನಾಟಕದ ಹೃದಯ ಭಾಗ. ಇಲ್ಲಿ ಪ್ರತಿಯೊಬ್ಬರಿಗೂ ಕನ್ನಡದ ಬಗ್ಗೆ ಹೆಮ್ಮೆ ಇದೆ. ಕನ್ನಡ ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಾವು ಎಷ್ಟು ಕನ್ನಡ ಮಾತನಾಡುತ್ತೇವೋ ಅಷ್ಟು ಆನಂದ ನಮ್ಮೊಳಗೆ ತುಂಬಿರುತ್ತದೆ ಎಂದು ಅವರು ಹೇಳಿದರು. ಇನ್ನು ಕೆಲಸಕ್ಕಾಗಿ ನಾವು ಕೆಲವೊಮ್ಮೆ ಪಕ್ಕದ ರಾಜ್ಯಗಳಿಗೆ ಹೋದಾಗ ಅಲ್ಲಿ ಬೇರೆ ಭಾಷೆ ಮಾತನಾಡಿದಾಗ ಖುಷಿಯೇ ಆಗೋದಿಲ್ಲ. ಆದರೆ ಕನ್ನಡದಲ್ಲಿ ಮಾತನಾಡಿದರೆ ಮನಸ್ಸಿಗೆ ಆನಂದ, ತೃಪ್ತಿ ಸಿಗುತ್ತದೆ. ಅವರು ಕನ್ನಡ ತಾರೆಯರಾದ ಡಾಕ್ಟರ್ ರಾಜ್ಕುಮಾರ್, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನು ಸ್ಮರಿಸಿ, ನೀ ಎಲ್ಲೇ ಇರು, ಹೇಗೆ ಇರು, ಆದರೆ ಕನ್ನಡಿಗನಾಗಿರು. ಇದೇ ನುಡಿಯನ್ನು ನಾವು ಎಲ್ಲರ ಜೀವನದಲ್ಲಿ ಪಾಲಿಸಬೇಕು. ಕನ್ನಡ ನಮ್ಮ ಗುರುತು, ಅದನ್ನು ಉಳಿಸಿಕೊಳ್ಳುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಎಂದು ಹೃದಯಸ್ಪರ್ಶಿಯಾಗಿ ಹೇಳಿದರು. ಇನ್ನು ಶಿಡ್ಲಘಟ್ಟದ ರಾಜ್ಯೋತ್ಸವ ಕಾರ್ಯಕ್ರಮದ ಅಂತ್ಯದಲ್ಲಿ ಕನ್ನಡ ನಾಡಿನ ಹೋರಾಟಗಾರರಿಗೆ ಗೌರವ ಸಲ್ಲಿಸಲಾಯಿತು. ಕನ್ನಡ ನಮ್ಮ ಹೆಮ್ಮೆ ಎಂಬ ಘೋಷಣೆಯೊಂದಿಗೆ ರಾಜ್ಯೋತ್ಸವ ಸಂಭ್ರಮ ಪರಮೋಚ್ಚಕ್ಕೆ ತಲುಪಿತು. ಈ ಸಂದರ್ಭದಲ್ಲಿ ಗೌಡನವರ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎಂ ಕೃಷ್ಣ, ನರಸಿಂಹರಾಜು, ರಮೇಶ್, ವಕೀಲರಾದ ಸುದೀಪ್, ಅಶೋಕ್ ಇನ್ನು ಮುಂತಾದವರು ಹಾಜರಿದ್ದರು.
ಈ ಶಿಡ್ಲಘಟ್ಟ ಕ್ಷೇತ್ರ ನಮಗೆ ಈ ಕರ್ನಾಟಕದಲ್ಲಿ ಇರುವಂತ ಎಲ್ಲರಿಗೂ ನಮಗೆ ಕನ್ನಡ ಅನ್ನೋದು ತುಂಬಾ ಹೆಮ್ಮೆ. ಈ ಕನ್ನಡ ಭಾಷೆ ನಾವು ಎಷ್ಟು ಮಾತಾಡ್ತೀವೋ ಅಷ್ಟು ನಮಗೆ ಆನಂದವನ್ನು ಕೊಡುತ್ತದೆ. ನಾವು ಬೇರೆ ಯಾವುದೇ ಭಾಷೆ ಮಾತಾಡಿದ್ರು ಸಹ ನಮಗೆ ಅಷ್ಟೊಂದು ಖುಷಿ, ಸಂತೋಷ ಅನ್ನೋದು ಸಿಗೋದಿಲ್ಲ. ಏಕೆಂದ್ರೆ ಈಗ ನಾವು ಯಾವುದೋ ಒಂದು ನಾವು ಪಕ್ಕದ ರಾಜ್ಯಗಳಿಗೆ ಏನಾದ್ರು ಹೋಗ್ತಾ ಇದ್ರೆ ಒಂದು 10 ದಿವಸ, 15 ದಿವಸ ನಾವು ಅಲ್ಲಿ ಇರ್ತೀವಿ. ಅಲ್ಲಿ ನಾವು ಬೇರೆ ಭಾಷೆ ಮಾತಾಡ್ತಾ ಇರ್ತೀವಿ. ಆಗ ಖುಷಿ ಅನ್ನೋದು ನಮಗೆ ಸಿಗೋದೇ ಇಲ್ಲ. ಅದೇ ನಮ್ಮ ಕನ್ನಡ ಭಾಷೆಯನ್ನು ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ಅದರಿಂದ ಸಿಗುವಂತ ಖುಷಿ ಮತ್ತೆ ಸಂತೋಷ ಇನ್ನೊಂದಿಲ್ಲ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಒಂದು ಹೇಳ್ತಾರೆ, ನೀ ಎಲ್ಲೇ ಇರು, ಹೇಗೆ ಇರು, ನೀ ಕನ್ನಡನಾಗಿರು ಅಂತ ಹೇಳ್ತಾರೆ. ಅದನ್ನ ನಾವು ಪಾಲನೆ ಮಾಡಿಕೊಂಡು ಹೋದ್ರೆ ನಮಗೆ ತುಂಬಾ ಒಳ್ಳೆಯದು. ಯಾರೇ ಯಾರೇ ತುಂಬಾ ನಮಗೆ ಕನ್ನಡವನ್ನೇ.
ಬಳಸಬೇಕು. ನಾವು ಅಂಗ್ರೇಜಿ ಅಥವಾ ಬೇರೆ ಯಾವುದೋ ಭಾಷೆಯನ್ನು ಬಳಸದೆ ಕನ್ನಡವನ್ನು ಉಪಯೋಗಿಸಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ನಾಲ್ಕು ಮಾತು.
ಅಂತ ಎಲ್ಲ ಮಾಧ್ಯಮ ಸ್ನೇಹಿತರು ಸನ್ಮಾನ ಗೌರವ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ನಮ್ಮ ಮೈತ್ರಿ ಲೋಕೇಶ್ ಅವರು, ಸೋರ್ಕಾಯಿನಹಳ್ಳಿ ನವೀನ್ ಅವರು, ಎಲ್ಲ ನಮ್ಮ ರಾಜೇಶ್ ಸರ್ ಅವರು, ವೆಂಕಟೇಶ್ ಅವರು.